ಲುಕ್, ಇಮ್ಯಾಜಿನ್ ನೀವು ಈಜಿಪ್ಟ್ ಮರುಭೂಮಿಯಲ್ಲಿ ನಿಂತಿದ್ದೀರಾ ಅಂತ. ಆ ಪಿರಮಿಡ್ ನೋಡ್ತಾ ಇದ್ರೆ ಮೈ ಜುಮ್ ಅನ್ನುತ್ತೆ. But let's be real here. ಸ್ಕೂಲಲ್ಲಿ ನಮ್ಗೆ ಹೇಳ್ಕೊಟ್ಟಿರೋದೇನು? ಸಾವಿರಾರು ಜನ ಗುಲಾಮರು ದಾರ ಕಟ್ಕೊಂಡು ಕಲ್ಲನ್ನ ಎಳೆದುಕೊಂಡು ಬಂದು ಇದನ್ನ ಕಟ್ಟಿದ್ರು ಅಂತ. ಸೀರಿಯಸ್ಲಿ, ಅಷ್ಟು ಸಿಂಪಲ್ ಆಗಿ ಹೇಳ್ ಮುಗಿಸ್ಬಿಡ್ತಾರೆ. ಆದ್ರೆ ಸಿವಿಲ್ ಎಂಜಿನಿಯರ್ಗಳನ್ನ ಕೇಳಿ ನೋಡಿ, ಅವರು ನಗ್ತಾರೆ. ಸಿ, ಆ ಕಲ್ಲುಗಳ ತೂಕ ಒಂದೊಂದು ಎರಡರಿಂದ ಎಂಬತ್ತು ಟನ್ ಇದೆ. ಅಷ್ಟು ಭಾರದ ಕಲ್ಲನ್ನ ನೂರಾರು ಅಡಿ ಮೇಲೆ ಎತ್ತೋದು, ಅದು ಕೂಡ ಯಾವುದೇ ಮಾಡರ್ನ್ ಕ್ರೇನ್ ಇಲ್ದೆ, ಚಾನ್ಸೇ ಇಲ್ಲ. ಮತ್ತೆ ಆ ಪ್ರಿಸಿಷನ್, ಕಾಗದ ಕೂಡ ತೂರಿಸೋಕೆ ಜಾಗ ಇಲ್ದ ಹಾಗೆ ಜೋಡಿಸಿದ್ದಾರೆ. ಇವತ್ತು ನಾವು ಲೇಸರ್ ಕಟ್ ಮಾಡಿದ್ರೂ ಅಷ್ಟು ಪರ್ಫೆಕ್ಟ್ ಆಗಿ ಮಾಡೋದು ಕಷ್ಟ. ಹಾಗಿದ್ರೆ ಅವರಿಗೆ ಆ ನಾಲೆಜ್ ಎಲ್ಲಿಂದ ಬಂತು? ಇದು ಬರೀ ಈಜಿಪ್ಟ್ ಕಥೆ ಅಲ್ಲ. ನಮ್ಮ ಭಾರತಕ್ಕೆ ಬನ್ನಿ. ಎಲ್ಲೋರಾದ ಕೈಲಾಸ ದೇವಸ್ಥಾನ. ಅದು ಕಟ್ಟಿದ್ದಲ್ಲ, ಕೆತ್ತಿದ್ದು. They scooped out four hundred thousand tons of rock. ಅದು ಕೂಡ ಕೆಳಗಿಂದ ಮೇಲೆ ಅಲ್ಲ, ಮೇಲಿಂದ ಕೆಳಗೆ, ಟಾಪ್ ಡೌನ್. ಒಂದು ಸಣ್ಣ ತಪ್ಪು ಮಾಡಿದ್ರೂ ಇಡೀ ದೇವಸ್ಥಾನ ಹಾಳಾಗ್ತಿತ್ತು. ಆದ್ರೆ ಅಲ್ಲಿರೋ ಶಿಲ್ಪಕಲೆ ನೋಡಿದ್ರೆ it's flawless. ಆ ಕಲ್ಲುಗಳನ್ನ ಅವರು ಪ್ಲಾಸ್ಟಿಸೀನ್ ತರ ಮಡಚಿದ್ದಾರೆ. ನಮ್ಮ ಪೂರ್ವಜರ ಹತ್ರ ಯಾವ ಟೆಕ್ನಾಲಜಿ ಇತ್ತು? ಲುಕ್, ಇದೆಲ್ಲ ನೋಡಿದ್ರೆ ಒಂದು ವಿಷಯ ಕ್ಲಿಯರ್ ಆಗತ್ತೆ. ನಮ್ಮ ಹಿಸ್ಟ್ರಿ ಲೈನ್ ಸ್ಟ್ರೇಟ್ ಆಗಿಲ್ಲ. ನಾವ್ ಅನ್ಕೊಂಡಿರೋ ಹಾಗೆ ಕೇವಲ ಚಕ್ರ ಕಂಡುಹಿಡಿದು ನಿಧಾನವಾಗಿ ಬೆಳೆದಿದ್ದಲ್ಲ. ನಮಗಿಂತ ಮೊದಲು ಒಂದು ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಇತ್ತು ಅನ್ನೋದಕ್ಕೆ ಸಾಕ್ಷಿಗಳು ಪ್ರಪಂಚದ ಮೂಲೆ ಮೂಲೆಯಲ್ಲಿದೆ. But the scary part is, ಅವರೆಲ್ಲ ಎಲ್ಲಿ ಹೋದ್ರು? ಏನೋ ಒಂದು ದೊಡ್ಡದು ನಡೀತು, ಅ ಕ್ಯಾಟಕ್ಲಿಸಮ್. ಪ್ರವಾಹ ಇರಬಹುದು ಅಥವಾ ಆಕಾಶದಿಂದ ಬಂದ ಬೆಂಕಿ ಇರಬಹುದು. ಹೌದು, ಪುರಾಣಗಳಲ್ಲಿ ಹೇಳಿರೋ ಪ್ರಳಯ. ನಾವದನ್ನ ಕೇವಲ ಮೈಥಾಲಜಿ ಅಥವಾ ಕಥೆ ಅನ್ಕೊಳ್ತೀವಿ. ಆದ್ರೆ ಅಟ್ಲಾಂಟಿಸ್ ಅಥವಾ ದ್ವಾರಕೆ ಇವೆಲ್ಲ ಬರೀ ಕಲ್ಪನೇನಾ? ಸಮುದ್ರದ ಅಡಿಯಲ್ಲಿ ಎಷ್ಟೋ ನಗರಗಳು ಸಿಕ್ಕಿವೆ. ದ್ವಾರಕೆಯನ್ನೇ ತಗೊಳ್ಳಿ. ಗುಜರಾತ್ ಕರಾವಳಿಯಲ್ಲಿ ನೀರೊಳಗೆ ಸಿಕ್ಕಿರೋ ಅವಶೇಷಗಳು ಏನ್ ಹೇಳ್ತವೆ? ಮಹಾಭಾರತದ ಕಾಲದಲ್ಲಿ ನಿಜವಾಗ್ಲೂ ಅಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯ ಇತ್ತು ಅಂತ ಸೈನ್ಸ್ ಒಪ್ಪಿಕೊಳ್ತಿದೆ. ಸೊ ಬೇಸಿಕ್ಲಿ ನಾವು ಮರೆತು ಹೋಗಿರೋ ಒಂದು ದೊಡ್ಡ ಇತಿಹಾಸ ಇದೆ. ಗ್ರೇಹಮ್ ಹ್ಯಾನ್ಕಾಕ್ ಹೇಳೋ ಹಾಗೆ, we are a species with amnesia. ನಮ್ಮ ಪೂರ್ವಜರು ನಕ್ಷತ್ರಗಳನ್ನ ನೋಡ್ತಿದ್ರು, ಗ್ರಹಗಳ ಚಲನೆಯನ್ನ ಲೆಕ್ಕ ಹಾಕ್ತಿದ್ರು. ನಮಗೆ ಸೂಪರ್ ಕಂಪ್ಯೂಟರ್ ಬೇಕು, ಆದ್ರೆ ಅವರು ಮನಸ್ಸಲ್ಲೇ ಮಾಡ್ತಿದ್ರು. ಮೇ ಬಿ ಟೆಕ್ನಾಲಜಿ ಅಂದ್ರೆ ಬರೀ ಐಫೋನ್ ಅಥವಾ ರಾಕೆಟ್ ಅಲ್ಲ. ಅವರು ಪ್ರಕೃತಿಯ ಜೊತೆ, ಸೌಂಡ್ ಫ್ರೀಕ್ವೆನ್ಸಿ ಜೊತೆ ಕನೆಕ್ಟ್ ಆಗಿದ್ರು ಅನ್ಸುತ್ತೆ. ಸೌಂಡ್ ಲೆವಿಟೇಷನ್ ಬಗ್ಗೆ ಕೇಳಿದೀರಾ? ಶಬ್ದದಿಂದಲೇ ವಸ್ತುಗಳನ್ನ ತೇಲಿಸೋದು. ಟಿಬೆಟ್ನ ಸನ್ಯಾಸಿಗಳು ಇದನ್ನ ಮಾಡ್ತಿದ್ರು ಅಂತ ಸ್ಟೋರೀಸ್ ಇದೆ. ಒಂದು ವೇಳೆ ಪಿರಮಿಡ್ಗಳನ್ನ ಅಥವಾ ಹಳೇಬೀಡಿನ ಕಂಬಗಳನ್ನ ಕೆತ್ತೋಕೆ ಅವರು ಸೌಂಡ್ ಯೂಸ್ ಮಾಡಿದ್ರೆ?
ಹಳೆಬೀಡಿನಲ್ಲಿರೋ ಕಂಬಗಳನ್ನ ನೋಡಿ. ಅವನ್ನ ಲೇತ್ ಮಷೀನ್ ಇಲ್ದೆ ಮಾಡೋಕೆ ಸಾಧ್ಯನೇ ಇಲ್ಲ. ಆದ್ರೆ ಇತಿಹಾಸಕಾರರು ಹೇಳ್ತಾರೆ ಆಗ ಮಷೀನ್ ಇರ್ಲಿಲ್ಲ ಅಂತ. ಹಾಗಿದ್ರೆ ಕಣ್ಣು ಮುಂದೆ ಕಾಣೋ ಸಾಕ್ಷಿನ ನಂಬೇಕಾ ಅಥವಾ ಟೆಕ್ಸ್ಟ್ ಬುಕ್ನ ನಂಬೇಕಾ? ಇದು ನಂಬೋಕೆ ಕಷ್ಟ, I know. ಆದ್ರೆ ಆ ಕಲ್ಲುಗಳನ್ನ ನೋಡಿದಾಗ ಬೇರೆ ಯಾವ ಎಕ್ಸ್ಪ್ಲನೇಷನ್ ಕೂಡ ಸರಿ ಹೊಂದಲ್ಲ. ಎಲ್ಲೋ ಒಂದ್ ಕಡೆ ನಾವು ದಾರಿ ತಪ್ಪಿದ್ದೀವಿ. We lost something huge. ಆ ಏನ್ಷಿಯಂಟ್ ವಿಸ್ಡಮ್ನ ಹುಡುಕೋದು ಈಗ ನಮ್ಮ ಕರ್ತವ್ಯ. ಇಲ್ಲಾಂದ್ರೆ ನಾವು ಕೂಡ ಮುಂದೊಂದು ದಿನ ಮಣ್ಣಿನ ಅಡಿಯಲ್ಲಿ ಸಿಗೋ ಬರೀ ಎಲುಬುಗಳಾಗ್ತೀವಿ ಅಷ್ಟೇ. Think about it. ಈ ಪ್ರಪಂಚದಲ್ಲಿ ಇನ್ನೂ ಎಷ್ಟೋ ರಹಸ್ಯಗಳು ಬಟಾಬಯಲಾಗೋಕೆ ಕಾಯ್ತಾ ಇದೆ. ಅಂಡ್ ಆನೆಸ್ಟ್ಲಿ, ನಾವದಕ್ಕೆ ರೆಡಿ ಇದ್ದೀವಾ ಅನ್ನೋದೇ ಪ್ರಶ್ನೆ. ಏನಂತೀರಾ?